ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಅಶು. ಇವತ್ತು ನೀವು ಈಸಿಯಾಗಿ ಮನೆಯಲ್ಲೇ ಜೆಂಡರ್ ಪ್ರೆಡಿಕ್ಟ್ ಹೇಗೆ ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ನಮ್ಮ ದೇಶದಲ್ಲಿ ಗಂಡು ಮಗುನ ಹೆಣ್ಮಗುನ ಅಂತ ನಾವು ನೋಡೋದು ತಪ್ಪು. ಅದೇ ಹೊರಗಿನ ದೇಶದಲ್ಲಿ ಅದೆಲ್ಲ ಆರಾಮಾಗಿ ಹೇಳ್ತಾರೆ. ಸ್ಕ್ಯಾನಿಂಗ್ ಮಾಡಿದ ಕೂಡಲೇ ಗೊತ್ತಾಗ್ಬಿಡುತ್ತೆ ಯಾವ ಮಗು ಆಗುತ್ತೆ ಅಂತ ಅವರು ಆರಾಮಾಗಿ ಹೇಳ್ತಾರೆ. ಆದರೆ ನಮ್ಮ ದೇಶದಲ್ಲಿ ನಾವು ಆ ರೀತಿ ಹೇಳೋದಾಗಲಿ ಅದ್ರ ಬಗ್ಗೆ ಮಾತಾಡೋದಾಗಲಿ ತಪ್ಪು. ಮತ್ತು ನಾನು ನನ್ನ ಒಂದು ಎಕ್ಸ್ಪೀರಿಯನ್ಸ್, ಅಂದರೆ ಏನು ಎಕ್ಸ್ಪೀರಿಯನ್ಸ್ ಆಗಿದೆ ಆ ಎಕ್ಸ್ಪೀರಿಯನ್ಸ್ನ ಹೇಳ್ಬೋದು ಅಷ್ಟೇ. ಯಾವುದೇ ಒಂದು ನಾವು ಜೆಂಡರ್ ಪ್ರೆಡಿಕ್ಟ್ ಮಾಡಬೇಕು ಅಂತ ಅಂದರೆ ನಮ್ಮ ಎಕ್ಸ್ಪೀರಿಯನ್ಸ್ನ ಹೇಳ್ಬೋದು. ಆ ಎಕ್ಸ್ಪೀರಿಯನ್ಸಲ್ಲಿ ಇದು ಒಂದು ಕೂಡ. ಇದು ಆಗಿನ ಕಾಲದಲ್ಲಿ ಇದನ್ನು ತುಂಬ ಜನ ಮಾಡ್ತಿದ್ರಂತೆ. ಅಂದರೆ ಗಂಡು ಮಗು ಆಗುತ್ತಾ ಹೆಣ್ಮಗು ಆಗುತ್ತಾ ಅಂತ ತಿಳಿಯೋಕ್ಕೆ ಈ ಒಂದು ಟೆಸ್ಟನ್ನು ತುಂಬ ಜನ ಮಾಡ್ತಿದ್ರಂತೆ. ಇದು ಟೆಸ್ಟು ತುಂಬ ಈಸಿ ಕೂಡ. ನಾನಿಲ್ಲಿ ನೀರು ತೊಗೊಂಡಿದ್ದೀನಷ್ಟೇ. ಬಟ್ ಪ್ರೆಗ್ನೆನ್ಸಿ ಲೇಡೀಸ್ ಏನು ಮಾಡಬೇಕು ಅಂತ ಅಂದರೆ ಅರ್ಲಿ ಮಾರ್ನಿಂಗ್ ಯೂರಿನ್ ತೊಗೊಬೇಕು. ಒಂದು ಕಂಟೈನರಲ್ಲಿ, ಅಂದರೆ ಒಂದು ಬಾಕ್ಸ್ ರೀತಿಲಿ ನೀವು ಯೂರಿನ್ನ ಸ್ಟೋರ್ ಮಾಡಿ ಅದಕ್ಕೆ ಇಷ್ಟು ಇಷ್ಟು ಡಿಪ್ ಹೋಗೋವರೆಗೂ, ಅಂದರೆ ಮುಂದೆ ಇದು ಇಷ್ಟು ಡಿಪ್ ಹೋಗೋವರೆಗೂ ಡಿಪ್ ಮಾಡಬೇಕು. ಸ್ವಲ್ಪ ಟೈಮ್ ಅದನ್ನು ಹಾಗೆ ಬಿಟ್ಟು ನೀವು ಕ್ರ್ಯಾಕ್ ಮಾಡಬೇಕು. ಕ್ರ್ಯಾಕ್ ಮಾಡಿದಾಗ ಅದರಲ್ಲಿ ಬೆಂಕಿ ಬಂತು ಅಂತ ಅಂದರೆ ಬಾಯ್ ಬೇಬಿ ಆಗುತ್ತೆ. ಬೆಂಕಿ ಯಾವುದೇ ರೀತಿ ಬೆಂಕಿ ಬರಲಿಲ್ಲ, ನಾರ್ಮಲ್ ಆಗಿತ್ತು ಅಂತ ಅಂದರೆ ಗರ್ಲ್ ಬೇಬಿ ಆಗುತ್ತೆ. ಇದು ತುಂಬ ಈಸಿ ಮೆಥಡ್ ಕೂಡ. ಆದರೆ ನೀವು ಮಾಡಬೇಕಾಗಿರೋದು ಅರ್ಲಿ ಮಾರ್ನಿಂಗ್. ಅರ್ಲಿ ಮಾರ್ನಿಂಗ್ ಮಾಡಿದ್ರೆ ಖಂಡಿತವಾಗ್ಲೂ ಈ ರಿಸಲ್ಟ್ ನಿಮಗೆ ಕೊಡುತ್ತೆ. ಇದನ್ನು ನೀವು ಒಂದ್ಸಲಿ ಟ್ರೈ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ, ನಿಮಗೆ ಗೊತ್ತಾಗುತ್ತೆ. ನಾವು ಸ್ಕ್ರ್ಯಾಚ್ ಮಾಡಬೇಕು, ಇಷ್ಟು ಮಾತ್ರ ಅದು ಹೋಗಿರಬೇಕು. ಯೂರಿನ್ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಯೂರಿನ್ ಆಗಿರಬೇಕು. ಅದನ್ನು ಸ್ಕ್ರ್ಯಾಚ್ ಮಾಡಿದಾಗ ಅದರಲ್ಲಿ ಬೆಂಕಿ ಬರುತ್ತೆ. ಬಂದರೆ ಗಂಡು ಮಗು, ಬರಲಿಲ್ಲ ಅಂತ ಅಂದರೆ ಹೆಣ್ಮಗು ಅಂತ ಹೇಳ್ತಾರೆ. ಇದು ನಿಜವಾಗ್ಲೂ ತುಂಬ ಯೂಸ್ ಆಗುತ್ತೆ, ನೀವು ಟ್ರೈ ಮಾಡಿ. ಮತ್ತು ಇದು 90% ಇದು ಆಗಿನ ಕಾಲದಲ್ಲಿ ತುಂಬ ಜನ ಟೆಸ್ಟ್ ಮಾಡಿ ಅವ್ರಿಗೆ ರಿಸಲ್ಟ್ ಕೂಡ ಸಿಕ್ಕಿದೆ. ಅದರಿಂದ ನಾನು ಇದನ್ನು ನಿಮಗೆ ಹೇಳ್ತಾ ಇರೋದು. ಮತ್ತು ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ನಿಮಗೆ ಯೂಸಸ್ ಆಗೋ ಅಂಥದ್ದು ಅಂತ ಅಂದರೆ ಅದರಿಂದ ಸಕ್ಸಸ್ ಆಗಿರೋ ಅಂಥ ವೀಡಿಯೋಸ್ ಅಷ್ಟೇ ನಾನು ಮಾಡಿರೋದು. ಮತ್ತು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ ನೋಡಿ, ಆ ಎಕ್ಸ್ಪೀರಿಯನ್ಸಿಂದನೂ ಕೂಡ ನಾನು ವೀಡಿಯೋಸ್ ಮಾಡಿರೋದು ಅಷ್ಟೇ. ಇದನ್ನು ಟ್ರೈ ಮಾಡಿ. ಅದು ಬಿಟ್ಟರೆ ನೀವು ಅರ್ಲಿ ಮಾರ್ನಿಂಗಲ್ಲಿ ಮತ್ತೆ ಇದೇ ರೀತಿ ಒಂದು ಕಂಟೈನರ್ಗೆ, ಒಂದು ಬಾಟಲ್ ರೀತಿ ಇದಕ್ಕೆ ಯೂರಿನ್ ಹಾಕ್ಕೊಂಡು ನೀವು ಸೋಡಾ ಆ್ಯಡ್ ಮಾಡಿ. ನೀವು ಸೋಡಾ ಆ್ಯಡ್ ಮಾಡಿದಾಗ ಬಬ್ಬಲ್ಸ್ ರೀತಿ ಬಂತು ಅಂತ ಅಂದರೆ ನಿಮಗೆ ಬಾಯ್ ಬೇಬಿ ಆಗುತ್ತೆ ಅಂತ ಹೇಳ್ತಾರೆ. ಅದೇ ಯಾವುದೇ ರೀತಿ ಬಬ್ಬಲ್ಸ್ ಬರದೆ ನಾರ್ಮಲಾಗಿ ಯೂರಿನ್, ನಿಮ್ಮ ಯೂರಿನ್ ಹೇಗಿತ್ತು ಹಾಗಿತ್ತು ಅಂತ ಅಂದರೆ ನಿಮಗೆ ಗರ್ಲ್ ಬೇಬಿ ಆಗುತ್ತೆ ಅಂತ ಹೇಳ್ತಾರೆ. ಇದು ಕೂಡ ನಿಮಗೆ ನಿಜವಾಗ್ಲೂ ಯೂಸ್ ಆಗುತ್ತೆ. ಇದನ್ನು ಕೂಡ ನಾವು ಬೆಳಗ್ಗೆ ಇದು ಕೂಡ ಹಾಗೆ ಮಾಡಬೇಕು.
ಇದರಲ್ಲಿ ಯೂರಿನ್ ಇಟ್ಕೊಂಡು ಸೋಡಾ ಹಾಕಬೇಕು. ಸೋಡಾ ಹಾಕಿದಾಗ ಬಬ್ಬಲ್ಸ್ ರೀತಿ ಬಂತು ಅಂತ ಅಂದರೆ ಬಾಯ್ ಬೇಬಿ, ಯಾವುದೇ ರೀತಿ ಯಾವ ಬಬಲ್ಸ್ ಬಂದಿಲ್ಲ, ಹಾಗೆ ನಾರ್ಮಲಾಗೇ ಇತ್ತು ಅಂತಂದರೆ ಗರ್ಲ್ ಬೇಬಿ. ಯಾಕೆ ಅರ್ಲಿ ಮಾರ್ನಿಂಗೇ ನಾವು ಈ ರೀತಿ ಟೆಸ್ಟ್ ಮಾಡಬೇಕು ಅಂತಂದರೆ ನಮಗೆ ರಿಸಲ್ಟು ನೀಟಾಗಿ ಸಿಗುತ್ತೆ. ಅರ್ಲಿ ಮಾರ್ನಿಂಗ್ ಯೂರಿನಲ್ಲಿ ನಾವು ಏನೇ ಒಂದು ಮಾಡಿದ್ರು, ಪ್ರೆಗ್ನೆನ್ಸಿ ಟೆಸ್ಟ್ ಆಗಿರ್ಬೋದು ಅಥವಾ Matchbox test ಆಗಿರ್ಬೋದು ಅಥವಾ ಸೋಡಾ ಟೆಸ್ಟ್ ಆಗಿರ್ಬೋದು, ಇವು ಮೂರು ಟೆಸ್ಟು ನಾವು ಯಾವುದೇ ಅರ್ಲಿ ಮಾರ್ನಿಂಗ್ ಯೂರಿನಲ್ಲಿ ಟೆಸ್ಟ್ ಮಾಡಿದ್ರೆ ನಮಗೆ ರಿಸಲ್ಟ್ ಬೇಗ ಕೊಡುತ್ತೆ. ಆದ್ದರಿಂದ ಅರ್ಲಿ ಮಾರ್ನಿಂಗ್ ಟೆಸ್ಟ್ ಮಾಡೋದ್ರಿಂದ ನಮಗೆ ರಿಸಲ್ಟ್ ಕೊಡೋದ್ರಿಂದ ನಾನು ಹೇಳ್ತಾ ಇರೋದು. ಇದು ಕೂಡ ನಮಗೆ 90% ಸಕ್ಸಸ್ ಸಿಕ್ಕಿದೆ ಆ್ಯಂಡ್ ಇದು ಕೂಡ ನಮಗೆ 90% ಸಕ್ಸಸ್ ಸಿಕ್ಕಿದೆ. ನಾನು ಸೋಡಾದ್ದು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ ಒಂದು ವಿಡಿಯೋದಲ್ಲಿ ಯಾವ ರೀತಿ ಮಾಡಬೇಕು ಅಂತ, ಮತ್ತು ನನಗೆ ಯಾವ ರೀತಿ ಆಗಿತ್ತು ಎಕ್ಸ್ಪೀರಿಯನ್ಸ್ ಅಂತಲೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ನೀವು ಒಂದ್ಸಲಿ ಬೇಕಾದರೆ ನನ್ನ ವಿಡಿಯೋ ಚೆಕ್ ಮಾಡಿ. ಇನ್ನು ಈ Matchbox result ಅಂತೂ ನೀವು ಫನ್ ಆಗಾದರೂ ತೊಗೊಬೋದು. ನಿಜವಾಗ್ಲೂ ಇದು ತುಂಬಾ ಚೆನ್ನಾಗಿದೆ, ಸಕ್ಸಸ್ ಕೂಡ ಆಗುತ್ತೆ. ನೀವು ಟ್ರೈ ಮಾಡಿ, ನನಗೆ ಕಮೆಂಟ್ ಮಾಡಿ, ಸಕ್ಸಸ್ ಆಗುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹೀಗೆ ಯಾವಾಗಲೂ ಸಪೋರ್ಟ್ ಮಾಡಿ. ಏನೇ ಒಂದು ಡೌಟ್ಸ್ ಇತ್ತು ಅಂತಂದರೂ ನನಗೆ ಕಮೆಂಟ್ ಮಾಡಿ, ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. Thank you.